ಯಾರೋ ಒಬ್ಬ ವ್ಯಕ್ತಿ ಏನೇ ಮಾಡಿದ್ರು ನಿಮ್ಮ ಮನ್ಸಿಂದ ಆಚೆ ಹೋಗದೆ ಇರೋದಕ್ಕಿರೋ ಐದು ಕಾರಣಗಳನ್ನು ತಿಳ್ಕೊಂಡ್ರೆ ನಿಮಗೆ ಶಾಕ್ ಆಗತ್ತೆ. ನೀವು ಯಾವತ್ತಾದರೂ ನಿಮ್ಮನ್ನ ನೀವೇ ಕೇಳ್ಕೊಂಡಿದ್ದೀರ, ನಾನು ಯಾಕೆ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತೀನಿ, ನಾನು ಮೂವ್ ಆನ್ ಆಗೋಕೆ ಪ್ರಯತ್ನ ಮಾಡಿದ್ರೂ ಕೂಡ ಅವರು ನನ್ನ ಆಲೋಚನೆಗಳಲ್ಲಿ ಮತ್ತೆ ಮತ್ತೆ ಯಾಕೆ ಕಾಣಿಸ್ಕೋತಿದ್ದಾರೆ ಅಂತ. ನೀವೆಷ್ಟು ಬ್ಯುಸಿಯಾಗಿದ್ದೀರಾ, ಎಷ್ಟು ದೂರ ಹೋಗಿದ್ದೀರಾ, ಎಷ್ಟು ದಿನ ಕಳೆದಿದೆ ಅನ್ನೋದು ಮುಖ್ಯ ಅಲ್ಲ. ಅವರ ಹೆಸರು ಇನ್ನೂ ನಿಮ್ಮ ಹೃದಯದಲ್ಲಿ ಎಕೋ ಆಗ್ತಾನೆ ಇರುತ್ತೆ. ಒಂದು ರೀತಿ ನಿಮ್ಮ ಕೈಯಲ್ಲಿ ಸೈಲೆಂಟ್ ಮಾಡೋಕ್ಕಾಗದೇ ಇರೋ ಶಾಂತ ಪಿಸು ಮಾತಿನಂತೆ. ಕೆಲವೊಮ್ಮೆ ಅದು ಬ್ಯೂಟಿಫುಲ್ ಆಗಿರುತ್ತೆ, ಇನ್ನೂ ಕೆಲವೊಮ್ಮೆ ನೋವು ಕೊಡುತ್ತೆ. ಆದರೆ ಒಂದು ವಿಷಯ ಮಾತ್ರ ಸತ್ಯ, ಅಂದರೆ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೂ ಮೀರಿರೋ ಯಾವುದೋ ಒಂದು ವಿಷಯನ ಅರ್ಥ ಮಾಡಿಸುತ್ತೆ. ಒಬ್ಬ ವ್ಯಕ್ತಿ ನಿಮ್ಮ ಮನಸ್ಸಿಂದ ಮಾಯ ಆಗ್ತಿಲ್ಲ ಅಂದರೆ ಅದ್ರ ಹಿಂದೆ ಇರೋ ಐದು ಸೌಲ್ಫುಲ್ ರೀಸನ್ಸ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ನೀವದನ್ನು ಅರ್ಥ ಮಾಡ್ಕೊಂಡಾಗ ಅವ್ರ ಜೊತೆ ಇರೋ ಕನೆಕ್ಷನ್ನ ಸಂಪೂರ್ಣವಾಗಿ ಬೇರೆ ರೀತಿನೇ ನೋಡ್ತೀರ. Reason one, your souls made a promise before you were born. ನಮ್ಮ ಜೀವಿತಾವಧಿಯಲ್ಲಿ ನಾವು ಭೇಟಿಯಾಗೋ ಕೆಲವು ಆತ್ಮಗಳಿವೆ, ಮತ್ತೆ ಅವು ಯಾವತ್ತಿಗೂ ಕೂಡ ರ್ಯಾಂಡಮ್ ಆಗಿರಲಿಲ್ಲ. ನೀವು ನಿಮ್ಮ ಮೊದಲ ಉಸಿರನ್ನ ತಗೊಳ್ಳೋದಕ್ಕೂ ಮೊದಲೇ, ನೀವು ಈ ಜಗತ್ತಿಗೆ ಕಾಲಿಡೋಕ್ಕೂ ಮೊದಲೇ ನಿಮ್ಮ ಆತ್ಮ ಬೇರೆ ಆತ್ಮಗಳ ಜೊತೆ ಒಪ್ಪಂದಗಳನ್ನ ಮಾಡ್ಕೊಂಡಿತ್ತು. ಇದನ್ನ ಆತ್ಮಗಳ ಒಪ್ಪಂದ ಅಂತಾರೆ. These are called soul contracts. ಅವು ಡೈಮೆನ್ಷನ್ ಆಫ್ ಲೈಟಲ್ಲಿ ಮಾಡಿರೋ ಸೈಲೆಂಟ್ ಪ್ರಾಮಿಸ್ಗಳು. ಯಾವ ರೀತಿ ಪ್ರಾಮಿಸ್ಗಳು? ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೇನೆ, ನಿನ್ನೊಳಗಡೆ ಇರೋ ಯಾವುದೋ ಒಂದು ವಿಷಯನ ಜಾಗೃತಗೊಳಿಸ್ತೀನಿ ಅಂತ ಮಾಡಿರೋ ಪ್ರಾಮಿಸಸ್. ಅದಕ್ಕಾಗಿಯೇ ನೀವು ಆ ವ್ಯಕ್ತಿನ ಫಸ್ಟ್ ಟೈಮ್ ಮೀಟ್ ಆದಾಗ ಏನೋ ಒಂದು ವಿಚಿತ್ರ ಅನ್ಸುತ್ತೆ. ನಿಮ್ಮ ಕೈಯಲ್ಲಿ ಅದನ್ನ ಲಾಜಿಕ್ಕಿಂದ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ, ಆದರೆ ಅದನ್ನ ಫೀಲ್ ಮಾಡ್ತೀರ. ನನಗೆ ಈ ವ್ಯಕ್ತಿ ಗೊತ್ತು ಅನ್ಸುತ್ತೆ, ನಾನಿವ್ರನ್ನ ಎಲ್ಲೋ ನೋಡಿದ್ದೀನಿ, ಎಲ್ಲೋ ಮೀಟ್ ಆಗಿದ್ದೀನಿ ಅಂತ ಅನ್ಸುತ್ತೆ. ಅವರಲ್ಲಿಂದ ಹೋದ್ಮೇಲೂ ಕೂಡ ಆ ಪ್ರಾಮಿಸ್ನ ಶಕ್ತಿ ಮಾಯ ಆಗಲ್ಲ. ಅದು ಗೀಳಿಂದ ಅಲ್ಲ, ನೆನಪಿನಿಂದಾಗಿ ಉಳಿಯುತ್ತೆ. ನಿಮ್ಮ ಮನಸ್ಸು ಮರ್ತಿರೋದನ್ನ ನಿಮ್ಮ ಆತ್ಮ ನೆನಪು ಮಾಡುತ್ತೆ. ಕೆಲವೊಮ್ಮೆ ಈ ಕನೆಕ್ಷನ್ ಶಾಶ್ವತವಾಗಿ ನಿಮ್ ಜೊತೆನೇ ಇರೋದಕ್ಕೋಸ್ಕರನೇ ಬರಲ್ಲ, ನಿಮ್ಮನ್ನ ಜಾಗೃತಗೊಳಿಸೋದಕ್ಕೆ, ಪ್ರೀತಿ, ನೋವು, ತಾಳ್ಮೆ ಅಥವಾ ಕ್ಷಮೆಯ ನಿಜವಾದ ಅರ್ಥನ ನಿಮಗೆ ಕಲಿಸೋದಕ್ಕೆ ಅಂತಾನೆ ಬರ್ತವೆ. ಮತ್ತೆ ಆ ಪಾಠನ ನೀವು ಕಲಿತಾಗ ಮಾತ್ರ ಆ ಆತ್ಮ ಫ್ರೀ ಆಗತ್ತೆ. ಆದರೆ ಆ ಆಂತರಿಕ ಪಾಠ ಪೂರ್ಣ ಆಗೋವರೆಗೆ ಆ ಎನರ್ಜಿ ನಿಮ್ಮ ಆಲೋಚನೆಗಳಲ್ಲಿ ಬರ್ತಾನೆ ಇರುತ್ತೆ, ಪದೇ ಪದೇ. ಒಂದು ರೀತಿ ಹೃದಯದೊಳಗೆ ಅಪೂರ್ಣವಾದದ್ದನ್ನು ನಿಮಗೆ ನೆನಪು ಮಾಡೋ ಒಂದು ದೈವಿಕ ಪ್ರತಿಧ್ವನಿ ರೀತಿ.
Reason number two, they mirror a part of you that you haven't healed yet. ನಾನು ಅವರನ್ನು ಮಿಸ್ ಮಾಡ್ಕೋತಿದ್ದೀನಿ ಅಂತ ನಾವು ಆಗಾಗ ಅನ್ಕೋತಾ ಇರ್ತೀವಿ. ಆದರೆ ಕೆಲವೊಮ್ಮೆ ನಾವು ಮಿಸ್ ಮಾಡ್ಕೊಳ್ಳೋದು ಏನನ್ನ ಗೊತ್ತಾ? ಅವ್ರ ಜೊತೆ ಇದ್ದಾಗ ನಮ್ಮನ್ನ ನಮ್ಮನ್ನ ನಾವು ಕಳ್ಕೊಂಡಿರ್ತೀವಿ. ಅವರ ಜೊತೆ ಮುಕ್ತವಾಗಿ ನಕ್ಕಿರೋ, ಆಳವಾಗಿ ಪ್ರೀತಿಸಿರೋ ಆ ನಿಮ್ಮ ಆವೃತ್ತಿ ಅವರ ಎನರ್ಜಿಗೆ ಅಂಟ್ಕೊಂಡಿತ್ತು. ಅವ್ರು ಹೊರಟೋದಾಗ ಆ ನಿಮ್ಮ ಭಾಗನೂ ಕೂಡ ಹೊರಟೋಯ್ತೇನೋ ಅಂತ ಅನ್ನಿಸ್ತು. ಅದಕ್ಕಾಗಿಯೇ ಅವು ನಿಮ್ಮ ಮನಸ್ಸಿಗೆ ಹಿಂತಿರುಗಿ ಬರ್ತಾನೆ ಇರ್ತವೆ. ಯಾಕಂದ್ರೆ ನಿಮ್ಮೊಳಗೆ ಗುಣ ಆಗದೆ ಇರೋ, ಹೀಲ್ ಆಗದೆ ಇರೋ ಯಾವುದೋ ಒಂದು ವಿಷಯಕ್ಕೆ ಪ್ರತಿಬಿಂಬ ಆಗಿದಾವೆ. ನಮ್ಮ ಜೀವನಕ್ಕೆ ಎಂಟ್ರಿ ಆಗೋ ಪ್ರತಿಯೊಬ್ಬ ವ್ಯಕ್ತಿ ಒಂದು ಕನ್ನಡಿ ಇದ್ದ ಹಾಗೆ. ಅವರು ನಮ್ಮ ಸಾಮರ್ಥ್ಯಗಳು, ನಮ್ಮ ಗಾಯಗಳು, ನಮ್ಮ ನೆರಳುಗಳು ಮತ್ತೆ ನಮ್ಮ ಬೆಳಕನ್ನ ನಮಗ್ ತೋರಿಸ್ತಾರೆ. ಕೆಲವು ಕನ್ನಡಿಗಳು ನಮಗೆ ಸೌಂದರ್ಯವನ್ನ ತೋರಿಸಿದ್ರೆ ಇನ್ನೂ ಕೆಲವು ನೋವನ್ನ. ಆದರೆ ಅವೆಲ್ಲವೂ ಕೂಡ ನಮ್ಮನ್ನ ನಾವು ಬೆಟರ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ. ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಆಲೋಚನೆಗಳನ್ನ ಬಿಡದೇ ಇದ್ದಾಗ ಮೇ ಬಿ ನಿಮ್ಮ ಆತ್ಮ ನೋಡ್ಬೇಕಾಗಿರೋ ಕನ್ನಡಿನ ಅವ್ರು ಹಿಡ್ಕೊಂಡಿದ್ದಾರೆ. ನಿಮ್ಮಲ್ಲಿ ವಾಸಿಯಾಗದೇ ಇರೋ ಯಾವುದೋ ಒಂದು ವಿಷಯನ ನೆನಪು ಮಾಡ್ತಾರೆ. ಬಹುಶಃ ಬಾಲ್ಯದ ಗಾಯ, ಕೈ ಬಿಡ್ತಾರೇನೋ ಅನ್ನೋ ಭಯ, ಅಥವಾ ಸಂಪೂರ್ಣವಾಗಿರೋ ಪ್ರೀತಿ ಪಡ್ಕೊಳ್ಳೋ ಅಗತ್ಯತೆ. ಹಾಗಾಗಿ ನೀವು ಒಂದು ಸಲ ಆ ಗುಣಪಡಿಸ್ಕೋಬೇಕಾಗಿರೋ ಭಾಗನ ಡೀಪಾಗಿ ನೋಡಿ ಗುಣಪಡಿಸ್ಕೊಳ್ಳೋದಕ್ಕೆ ಪ್ರಾರಂಭಿಸಿದ ನಂತರ ಆ ಎಮೋಷನಲ್ ಗ್ರಿಪ್ ಸಾಫ್ಟ್ ಆಗೋಕೆ ಪ್ರಾರಂಭ ಮಾಡುತ್ತೆ. ಅವರನ್ನ ಮಿಸ್ ಮಾಡ್ಕೊಳ್ಳೋದನ್ನ ನಿಲ್ಲಿಸ್ತೀರಾ, ನಿಮ್ಮನ್ನ ನೀವು ಕಂಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀರಾ. ಯಾಕಂದ್ರೆ ಸತ್ಯ ಏನು ಗೊತ್ತಾ? ಅವರು ಬಂದಿದ್ದು ನಿಮ್ಮ ಜೀವನದಲ್ಲೇ ಉಳ್ಕೋಬೇಕು ಅಂತಲ್ಲ, ನೀವೇ ಅವಾಯ್ಡ್ ಮಾಡ್ತಿದ್ದ ನಿಮ್ಮ ಭಾಗಗಳನ್ನ ನೋಡೋದಕ್ಕೆ ನಿಮಗೆ ಸಹಾಯ ಮಾಡೋದಕ್ಕೋಸ್ಕರ ಬಂದಿದ್ರು. ಮತ್ತೆ ಒಂದು ಸಲ ನೀವು ಹೀಲ್ ಆದ್ಮೇಲೆ ನಿಮ್ಮ ಮೈಂಡಲ್ಲಿರೋ ಅವರ ಪ್ರೆಸೆನ್ಸ್ ನ್ಯಾಚುರಲಿ, ಪೀಸ್ಫುಲಿ ಮಾಯ ಆಗೋದಕ್ಕೆ ಪ್ರಾರಂಭ ಮಾಡುತ್ತೆ. Reason three, your energies are still connected. ಇಬ್ಬರು ವ್ಯಕ್ತಿಗಳು ಮಾತಾಡೋದನ್ನ ನಿಲ್ಸಿದ್ರೂ ಕೂಡ ಅವರ ಎನರ್ಜೀಸ್ ಇನ್ನೂ ಆಳವಾಗಿ ಹೆಣೆದುಕೊಂಡಿರ್ತವೆ. ನೀವು ಅವರಿಗೆ ಮೆಸೇಜ್ ಕಳಿಸ್ದೇ ಇರ್ಬೋದು, ಆದರೆ ನಿಮ್ಮ ಆತ್ಮಗಳು ಇನ್ನೂ ಕೂಡ ಸೈಲೆಂಟ್ ಆಗಿ ಕಮ್ಯುನಿಕೇಟ್ ಮಾಡ್ತಾನೆ ಇದ್ದಾವೆ. ನೀವಿದ್ದಕ್ಕಿದ್ದಾಗೆ ಅವ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಮ್ಮ ಎದೆಲ್ಲಿ ವಿಚಿತ್ರವಾಗಿರೋ ಹೀಟ್ ಫೀಲ್ ಆಗೋದು ಇದೇ ಕಾರಣಕ್ಕೆ. ಅಥವಾ ನೀವೊಂದು ಸಾಂಗ್ ಕೇಳಿದಾಗ ನಿಮ್ಮ ಹಾರ್ಟ್ಗೆ ತಕ್ಷಣನೇ ಅರ್ಥ ಆಗ್ಬಿಡತ್ತೆ, ಈ ಸಾಂಗ್ ಅವರನ್ನ ನನಗೆ ನೆನಪು ಮಾಡ್ತಿದೆ ಅಂತ. It's a exchange of energy.
ಎರಡು ಆತ್ಮಗಳು ಪ್ರೀತಿ, ನೋವು ಅಥವಾ ಆಳವಾದ ಭಾವನಾತ್ಮಕ ಅನುಭವಗಳನ್ನು ಹಂಚ್ಕೊಂಡಾಗ್ಲೆಲ್ಲ ಅವರ ಎನರ್ಜಿಗಳು ಪರಸ್ಪರ ಅಚ್ಚೊತ್ತುತ್ತವೆ. ಒಂದು ರೀತಿ ಎರಡು ಮೇಣದ ಬತ್ತಿಗಳು ಒಂದೇ ಸಲ ಬೆಂಕಿನ ಸ್ಪರ್ಶ ಮಾಡ್ದಾಗೆ. ಅವು ದೂರ ಹೋದ್ರೂ ಕೂಡ ಬೆಂಕಿ ಅವೆರಡರಲ್ಲೂ ಹಾಗೆ ಉಳ್ಕೊಂಡ್ಬಿಡತ್ತೆ. ಕೆಲವೊಮ್ಮೆ ಆ ಕನೆಕ್ಷನ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಯಾಕಂದ್ರೆ ಆ ಎರಡೂ ಆತ್ಮಗಳು ಇನ್ನೂ ಸಂಪೂರ್ಣವಾಗಿ ಬೇರ್ಪಡದೇ ಇರೋ ಕಾರಣಕ್ಕೆ. ಬಹುಶಃ ಒಂದು ಆತ್ಮ ಇನ್ನೂ ಕೂಡ ಯೋಚನೆ ಮಾಡ್ತಿರ್ಬೋದು, ಇನ್ನೂ ಕೂಡ ಮಿಸ್ ಮಾಡ್ಕೋತಾ ಇರ್ಬೋದು, ಅಥವಾ ಎಮೋಷ್ನಲ್ ಎನರ್ಜಿನ ಕಳಿಸ್ತಾ ಇರ್ಬೋದು. ಮತ್ತೆ ನೀವದನ್ನ ಸಬ್ಕಾನ್ಷಿಯಸ್ಲಿ ಫೀಲ್ ಮಾಡ್ತಿರ್ಬೋದು, ನೀವವ್ರ ಬಗ್ಗೆ ಕನ್ಸ್ ಕಾಣ್ತಿರ್ಬೋದು, ಯಾವುದೇ ಲಾಜಿಕ್ ರೀಸನ್ಸ್ ಇಲ್ಲದೆ ಅವರ ಎಮೋಷನ್ಸ್ನ ಫೀಲ್ ಮಾಡ್ತಿರ್ಬೋದು, ಅಥವಾ ನೀವು ಒಂಟಿಯಾಗಿದ್ದಾಗ ಅವರ ಪ್ರೆಸೆನ್ಸ್ನ ಸೆನ್ಸ್ ಮಾಡ್ತಿರ್ಬೋದು. ಆದರೆ ಇವೆಲ್ಲ ನಿಮ್ಮ ಕಲ್ಪನೆ ಅಲ್ಲ, ಅವು ಎನರ್ಜೆಟಿಕ್ ಸಿಗ್ನಲ್ಸ್. ನಿಮ್ಮ ಆತ್ಮ ಮತ್ತೊಂದು ಆತ್ಮದಿಂದ ರಿಸೀವ್ ಮಾಡ್ತಿರೋ ರೇಡಿಯೋ ಸಿಗ್ನಲ್ಸ್ ರೀತಿ. ಅವನ್ನ ಬಿಡುಗಡೆ ಮಾಡೋದಕ್ಕೆ ಅವನ್ನ ಎರೇಸ್ ಮಾಡೋ ಅವಶ್ಯಕತೆ ಇಲ್ಲ, ಅವನ್ನ ಬ್ಲೆಸ್ ಮಾಡಿ. ನಿಮ್ಮ ಕಣ್ಮುಚ್ಚಿ ಅವರಿಗೆ ಪ್ರೀತಿ, ಕ್ಷಮೆ ಅಥವಾ ಶಾಂತಿನ ಕಳಿಸಿ ಮತ್ತೆ ಹೇಳಿ, thank you for the memories, ನಿಮ್ಮ ನೆನಪುಗಳಿಗೆ ಧನ್ಯವಾದಗಳು. ಆದರೆ ಈಗ ನಾನು ನಿಮ್ಮ ಎನರ್ಜಿನ ಪ್ರೀತಿಯಿಂದ ಹಿಂದಿರುಗಿಸ್ತಾ ಇದ್ದೀನಿ. ನೀವು ಈ ರೀತಿ ಮಾಡಿದಾಗ ನಿಮ್ಮ ಆತ್ಮ ಈಗಾಗಲೇ ಅದರ ಉದ್ದೇಶವನ್ನು ಪೂರೈಸಿದ ಶಕ್ತಿಯುತ ತೂಕವನ್ನು ಹೊತ್ಕೊಳ್ಳೋದನ್ನು ನಿಲ್ಲಿಸೋದ್ರಿಂದ ನೀವು ನಿಧಾನವಾಗಿ ಹಗುರ ಆಗ್ತೀರ. Reason number four, the universe is using them to teach you about true love. ಈ ವಿಶ್ವ ನಿಮಗೆ ನಿಜವಾದ ಪ್ರೀತಿ ಬಗ್ಗೆ ಕಲಿಸೋದಕ್ಕೆ ಅವರನ್ನು ಬಳಸ್ತಿದೆ. ಕೆಲವೊಮ್ಮೆ ಯಾರಾದರೂ ನಿಮ್ಮ ಮನಸ್ಸಿಂದ ಆಚೆ ಹೋಗದೆ ಇರೋದಕ್ಕೆ ಕಾರಣ ಅವರೊಬ್ಬರೇ ಆಗಿರೋದ್ರಿಂದ ಅಲ್ಲ, ಮುಂದೆ ನಿಮ್ಮ ಜೀವನಕ್ಕೆ ಬರೋರಿಗೋಸ್ಕರ ನಿಮ್ಮನ್ನ ರೆಡಿ ಮಾಡೋದಕ್ಕೋಸ್ಕರ ಪಾಠ ಆಗಿರೋದ್ರಿಂದ. ಪ್ರೀತಿ ಬಗ್ಗೆ ನಿಮಗಿರೋ ತಿಳುವಳಿಕೆನ ಜಾಗೃತಗೊಳಿಸೋದಕ್ಕೆ ಈ ಯೂನಿವರ್ಸ್ ಆಗಾಗ ಜನರನ್ನ ಬಳಸುತ್ತೆ, ಜೆಂಟಲ್ ಟೀಚರ್ಸ್ ಆಗಿ. ಕೈಂಡ್ನೆಸ್ ಅನ್ನೋದು ಹೇಗಿರುತ್ತೆ ಅನ್ನೋದನ್ನ ತಿಳಿಸೋ ಯಾರೋ ಒಬ್ಬ ವ್ಯಕ್ತಿನ ನೀವು ಭೇಟಿ ಮಾಡ್ಬೋದು, ಅಥವಾ ನೀವು ಅತಿಯಾಗಿ ಪ್ರೀತಿಸಿದಾಗ ನಿಮ್ಮನ್ನ ನೀವು ಹೇಗೆ ಕಳ್ಕೋತೀರ ಅನ್ನೋದನ್ನ ಕಲಿಸೋ ಇನ್ನೊಬ್ಬರನ್ನ ಭೇಟಿ ಆಗ್ಬೋದು. ಪ್ರತಿಯೊಂದು ಭಾವನಾತ್ಮಕ ಸಂಪರ್ಕ, ನೋವಿನ ಸಂಪರ್ಕಗಳು ಕೂಡ ಒಂದು ದೈವಿಕ ತರಗತಿ. It's a divine class room. ಅಲ್ಲಿ ನಿಮ್ಮ ಹೃದಯ ಕಲಿಯುತ್ತೆ, ನಿಮ್ಮ ಆತ್ಮ ಬೆಳೆಯುತ್ತೆ.
ಆದ್ರಿಂದ ಯಾರಾದರೂ ನಿಮ್ಮ ಆಲೋಚನೆಗಳಲ್ಲಿ ಸಿಕ್ಕಾಕೊಂಡಿದ್ರೆ ಮೇ ಬಿ ಅದಕ್ಕೆ ಕಾರಣ ಅವರ ಎನರ್ಜಿಗೆ ನಿಮಗೆ ಕಲಿಸೋದಕ್ಕೆ ಇನ್ನೂ ಏನೋ ಇರೋದ್ರಿಂದಾನೇ ಇರ್ಬೋದು. ಮೇ ಬಿ ನೀವು ಕಲಿಬೇಕಾಗಿದೆ ಅಟ್ಯಾಚ್ಮೆಂಟ್ ಇಟ್ಕೊಳ್ದೇನೆ ಪ್ರೀತಿ ಮಾಡೋದು ಹೇಗೆ, ಎಕ್ಸ್ಪೆಕ್ಟೇಷನ್ಸ್ ಇಲ್ದೇನೆ ಕೇರ್ ಮಾಡೋದು ಹೇಗೆ ಅನ್ನೋದನ್ನು. ಅಥವಾ ನಿಜವಾದ ಪ್ರೀತಿ ಅಂದರೆ ಪ್ಯಾಷನ್ ಅಲ್ಲ, ಸ್ವಾತಂತ್ರ್ಯದ ಬಗ್ಗೆ ಅನ್ನೋದನ್ನು ನೀವು ಕಲಿಬೇಕಾಗಿದೆ. ಈ ರೀತಿ ಯೋಚನೆ ಮಾಡಿ. ಒಂದು ವೇಳೆ ನಿಮ್ಮ ಮನಸ್ಸು ಮತ್ತೆ ಮತ್ತೆ ಅವ್ರ ಕಡೆನೇ ಹೋಗ್ತಿದ್ರೆ, ನಿಮ್ಮ ಆತ್ಮ ಪಿಸುಗುಡ್ತಿದೆ ಅಂತ ನಿಮ್ಗನ್ನಿಸ್ತಿದ್ರೆ, ಇಲ್ಲಿ ನೀವು ಕಲಿಯೋದು ಇನ್ನೂ ಏನೋ ಇದೆ ಅಂತಾನೆ. ಅದರಿಂದ ಓಡೋಗ್ಬೇಡಿ, ಗ್ರೋ ಆಗಿ. ಯಾಕಂದ್ರೆ ಅತ್ಯಂತ ಸುಂದರವಾದ ಪ್ರೇಮ ಕಥೆಗಳು ಯಾವಾಗಲೂ ಇಬ್ಬರು ವ್ಯಕ್ತಿಗಳು ಒಟ್ಟಿಗೆ ಇರೋದ್ರ ಬಗ್ಗೆ ಅಲ್ಲ. ಕೆಲವೊಮ್ಮೆ ಆ ಎರಡೂ ಆತ್ಮಗಳು ಅಲ್ಪಾವಧಿಗೆ ಭೇಟಿಯಾಗೋದರ ಬಗ್ಗೆ ಆಗಿರುತ್ತೆ, ಆದರೆ ದೀರ್ಘಾವಧಿಗೆ ಪರಸ್ಪರ ಬದಲಾವಣೆ ಮಾಡ್ಕೊಳ್ಳೋದ್ರ ಬಗ್ಗೆ ಆಗಿರುತ್ತೆ. Reason number five, their soul is thinking of you too. ಅವರ ಆತ್ಮ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರೋದ್ರಿಂದ. ಹೌದು, ಕೆಲವೊಂದ್ಸಲ ಅತ್ಯಂತ ಸರಳವಾದ ಕಾರಣನೂ ಕೂಡ ಸತ್ಯ ಆಗಿರುತ್ತೆ. ನಿಮ್ಮ ಕೈಯಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಸೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ರ ಕೈಯಲ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಸೋಕೆ ಸಾಧ್ಯ ಇಲ್ಲ. Energy travels in both directions. ಒಂದು ಆತ್ಮ ನೆನಪು ಮಾಡ್ಕೋತಿರೋದನ್ನ, ಹಾತೊರಿತಾ ಇರೋದನ್ನ ಮತ್ತೆ ಭಾವನಾತ್ಮಕ ಆಲೋಚನೆಗಳನ್ನ ಕಳಿಸೋದನ್ನ ಇನ್ನೊಂದು ಆತ್ಮ ಅದನ್ನ ಫೀಲ್ ಮಾಡುತ್ತೆ. ಇದೇ ಕಾರಣಕ್ಕೆ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಗೂಸ್ ಬಂಪ್ಸ್ ಬರೋ ರೀತಿ ಅಥವಾ ಭಾವನಾತ್ಮಕ ಸೆಳೆತವನ್ನ ಅನುಭವಿಸ್ತೀರ. ಇದು ಯಾವಾಗಲೂ ಕೂಡ ನಿಮ್ಮ ಕಲ್ಪನೆ ಅಲ್ಲ, it's telepathic energy. ಎರಡು ಆತ್ಮಗಳು ಪ್ರೀತಿ, ನೋವು, ಬಲವಾದ ಬಂಧವನ್ನ ಹಂಚಿಕೊಂಡಾಗ ಸಿಲ್ವರ್ ಥ್ರೆಡ್ ಆಫ್ ಕಾನ್ಷಿಯಸ್ನೆಸ್ ಅಂತ ಕರೆಯೋ ಏನ್ಷಿಯಂಟ್ ಮಿಸ್ಟಿಕ್ ಮೂಲಕ ಕನೆಕ್ಟೆಡ್ ಆಗೇ ಇರುತ್ತೆ. ಮೌನವಾಗಿದ್ರು, ನೂರಾರು ಮೈಲಿ ದೂರ ಇದ್ರೂ ಕೂಡ ಆಲೋಚನೆಗಳು ಸಂದೇಶಗಳಾಗ್ತವೆ, ಕನಸುಗಳು ಭೇಟಿಯಾಗ್ತವೆ, ಮತ್ತೆ ಭಾವನೆಗಳು ಎರಡು ಹೃದಯಗಳ ನಡುವೆ ಗಾಳಿಯಿಂದ ಒಯ್ಯಲ್ಪಡೋ ಅದೃಶ್ಯ ಅಕ್ಷರಗಳಾಗ್ತವೆ. ಹಾಗಾಗಿ ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಮನಸ್ಸಿಂದ ಆಚೆ ಹೋಗ್ತಿಲ್ಲ ಅಂದ್ರೆ ಬಹುಶಃ ಅವರು ನಿಮ್ಮ ಹೆಸರನ್ನ ತಮ್ಮ ಮನಸ್ಸಲ್ಲಿ ಪಿಸುಗುಡ್ತಾ ಇರ್ಬೋದು, ಮತ್ತೆ ನಿಮ್ಮ ಆತ್ಮ ಅದಕ್ಕೆ ರಿಯಾಕ್ಟ್ ಮಾಡ್ತಿರ್ಬೋದು. ಆದರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಯಾರಾದರೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂದ ಮಾತ್ರಕ್ಕೆ ನೀವು ಹಿಂದಿರುಗಿ ಅವ್ರ ಹತ್ರ ಹೋಗಬೇಕು ಅಂತಲ್ಲ. ಕನೆಕ್ಷನ್ ಕೆಲವೊಮ್ಮೆ ಸ್ಟ್ರಾಂಗ್ ಆಗಿರುತ್ತೆ, ಯಾಕಂದ್ರೆ ಅದು ಆ ಎರಡೂ ಆತ್ಮಗಳಿಗೆ ಕೃತಜ್ಞತೆ, ಆತ್ಮೀಯತೆ ಮತ್ತೆ ಪ್ರೀತಿಯ ನೆನಪುಗಳನ್ನ ಕೊಡುತ್ತೆ. ಮತ್ತೆ ಸೇರ್ಬೇಕು ಅಂತಲ್ಲ.
Let the energy flow naturally. ಅದನ್ನು ಬೆನ್ನಟ್ಟಬೇಡಿ, ಅದ್ರ ಜೊತೆ ಫೈಟ್ ಮಾಡಬೇಡಿ. ಅದು ಹೇಗಿದೆಯೋ ಅದಕ್ಕಾಗಿಯೇ ಅದನ್ನು ಗೌರವಿಸಿ. ಈ ಜೀವಿತ ಅವಧಿಯಲ್ಲಿ ಎರಡು ಆತ್ಮಗಳು ಒಮ್ಮೆ ಪರಸ್ಪರ ಆಳವಾಗಿದ್ವು ಅನ್ನೋದಕ್ಕೆ ಇದು ಒಂದು ಸುಂದರ ಪುರಾವೆ. ಫೈನಲ್ ಮೆಸೇಜ್: ಒಂದು ಆತ್ಮ ನಿಮ್ಮ ಮನ್ಸಲ್ಲಿದೆ ಅಂದರೆ ಅದು ಆಕಸ್ಮಿಕ ಅಲ್ಲ. ಯಾರೋ ಒಬ್ರು ನಿಮ್ಮ ಮನ್ಸಿಂದ ಮಾಯ ಆಗದೆ ಇದ್ರೆ ಅವರನ್ನ ಅಳಿಸಿ ಹಾಕೋಕೆ ಆತುರ ಪಡಬೇಡಿ. ಆ ಭಾವನೆ ಜೊತೆಲಿ ಕೂತ್ಕೊಳ್ಳಿ. ಅದು ನಿಮಗೆ ಏನು ಹೇಳೋಕೆ ಪ್ರಯತ್ನ ಪಡ್ತಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಅದು ನೋವಾ? ಹಾಗಿದ್ರೆ ಅದನ್ನ ಹೀಲ್ ಮಾಡ್ಕೋ ಅಂತ ಹೇಳ್ತಿದೆ. ಅದು ಹಂಬಲನ? ಹಾಗಿದ್ರೆ ಅದು ನಿಮಗೆ ಪ್ರೀತಿನ ನೆನಪು ಮಾಡ್ತಿದೆ. ಅದು ಶಾಂತಿನ? ಹಾಗಿದ್ರೆ ಅದು ನಿಜವಾದ ಪ್ರೀತಿ ಯಾವತ್ತಿಗೂ ಕೊನೆ ಆಗಲ್ಲ ಅನ್ನೋದನ್ನ ನಿಮಗೆ ತೋರಿಸ್ತಿದೆ. ಅದು ಕೇವಲ ರೂಪ ಬದಲಾಯಿಸುತ್ತೆ. ನಿಮ್ಮ ಹೃದಯ ಮುಟ್ಟೋ ಪ್ರತಿಯೊಬ್ಬ ವ್ಯಕ್ತಿ ನಿಮ್ಮ ಆತ್ಮದ ಮೇಲೆ ಒಂದು ಎನರ್ಜೆಟಿಕ್ ಫಿಂಗರ್ ಪ್ರಿಂಟ್ನ ಬಿಟ್ಟು ಹೋಗ್ತಾರೆ. ಅವರು ನಿಮ್ಮ ಕಥೆಯ ಒಂದು ಭಾಗ ಆಗ್ತಾರೆ, ನಿಮ್ಮ ಬೆಳವಣಿಗೆಯ ಭಾಗ ಆಗ್ತಾರೆ. ಕೆಲವರು ನಮ್ಮ ಜೀವನಕ್ಕೆ ನಮ್ಮಲ್ಲಿರೋ ಪ್ರೀತಿನ ಜಾಗೃತಗೊಳಿಸೋದಕ್ಕೋಸ್ಕರ ಬರ್ತಾರೆ. ಇನ್ನು ಕೆಲವರು ನಿಮ್ಮ ಹಾರ್ಟ್ ಒಳಗಡೆ ಬೆಳಕು ಬರಲಿ ಅನ್ನೋ ಕಾರಣಕ್ಕೆ ನಿಮ್ಮ ಹಾರ್ಟ್ನ ಬ್ರೇಕ್ ಮಾಡೋದಕ್ಕೋಸ್ಕರನೇ ಬರ್ತಾರೆ. ಮತ್ತೆ ಇನ್ನು ಕೆಲವರು ನಿಮ್ಮ ಮನಸ್ಸಲ್ಲೇ ಉಳ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ನಿಮ್ಮ ಆತ್ಮ ಇನ್ನೂ ಕೂಡ ಅವರ ಹೆಸರನ್ನ ಕೃತಜ್ಞತೆಯಿಂದ ಪಿಸುಗುಡುತ್ತೆ. ಆದ್ರಿಂದ ನನ್ನ ಕೈಯಲ್ಲಿ ಅವರನ್ನ ಯಾಕೆ ಮರೆಯೋಕ್ಕಾಗ್ತಿಲ್ಲ ಅಂತ ಕೇಳೋದ್ರ ಬದಲು ನನ್ನ ಆತ್ಮ ಅವುಗಳ ಮೂಲಕ ನನಗೆ ಏನು ಕಲ್ಸೋಕೆ ಪ್ರಯತ್ನ ಪಡ್ತಿದೆ ಅಂತ ಕೇಳಿ. ಮತ್ತೆ ಫೈನಲಿ ಆ ಉತ್ತರನ ನೀವು ಅರ್ಥ ಮಾಡ್ಕೊಂಡಾಗ ಒಂದು ಸ್ಟ್ರೇಂಜ್ ಪೀಸ್ನ ಅನುಭವಿಸ್ತೀರ. ನೀವವರನ್ನ ಮರ್ತಿರೋದ್ರಿಂದ ಅಲ್ಲ, ಅವರನ್ನ ಕ್ಷಮಿಸಿದ್ರಿಂದ, ಬಿಡುಗಡೆ ಮಾಡಿದ್ರಿಂದ, ಮತ್ತೆ ಬೆಳೆದಿರೋದ್ರಿಂದ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಯಾವುದೇ ಕನೆಕ್ಷನ್ ಯಾವತ್ತಿಗೂ ವ್ಯರ್ಥ ಆಗಲ್ಲ, ಯಾವುದೇ ಪ್ರೀತಿ ಯಾವತ್ತಿಗೂ ಕಳೆದು ಹೋಗಲ್ಲ. ಎಲ್ಲವೂ ರೂಪಾಂತರಗೊಳ್ತವೆ, ಎಲ್ಲವೂ ಏನೋ ಒಂದನ್ನು ಕಲಿಸ್ತವೆ. ಇವೆಲ್ಲವೂ ಕೂಡ ನಿಮ್ಮ ಸ್ಪಿರಿಟ್ನ ಉನ್ನತ ಮಟ್ಟಕ್ಕೆ ಏರಿಸ್ತವೆ. ಆದ್ರಿಂದ ಮುಂದಿನ ಸಲ ಯಾರಾದರೂ ನಿಮ್ಮ ಮನಸ್ಸಿಂದ ಆಚೆ ಹೋಗದೇ ಇದ್ದಾಗ ಒಂದು ಜೆಂಟಲ್ ಸ್ಮೈಲ್ ಮಾಡಿ. ಯಾಕಂದರೆ ಮೇ ಬಿ, ಜಸ್ಟ್ ಮೇ ಬಿ, ನಿಮ್ಮ ಆತ್ಮಗಳು ಇನ್ನೂ ಪರಸ್ಪರ ಮೌನವಾಗಿ ಧನ್ಯವಾದ ಹೇಳ್ಕೊತಾ ಇರ್ಬೋದು, ಭೇಟಿಗಾಗಿ, ಅನುಭವಿಸಿದ್ದಕ್ಕಾಗಿ, ಮತ್ತೆ ನಿಜವಾದ ಪ್ರೀತಿ ಅಂದರೆ ಏನು ಅಂತ ನೆನಪು ಮಾಡಿದ್ದಕ್ಕಾಗಿ.